ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಿಡಿಯೋವನ್ನ ಲಕ್ಷ್ಯವಿಟ್ಟು ಗಮನಿಸಿಕೊಳ್ತಾ ಇರುವ ನಿಮ್ಮೆಲ್ಲರನ್ನ ಸರಿಸಾಟಿ ಇಲ್ಲದ ನಾಮವಾಗಿರುವ ನಸರೇತಿನ ಯೇಸು ಕ್ರಿಸ್ತನೆಂಬ ಅಧಿಕಾರವುಳ್ಳ ಜೀವವುಳ್ಳ ನಾಮದಲ್ಲಿ ಈ ಒಂದು ವಿಡಿಯೋಗೆ ಸ್ವಾಗತ ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕಳೆದ ವಿಡಿಯೋಗಳಲ್ಲಿ ನಾನು ನೀವು ಧ್ಯಾನಿಸಿದಂತಹ ವಿಷಯಗಳು ಮನೋಹರವಾಗಿರುವಂತಹ ವಿಷಯಗಳು. ಒಂದು ವೇಳೆ ಅದೇನಾದರೂ ನಿಮಗೆ ಸಂಶಯವನ್ನ ತರ್ತಾ ಇರೋದಾದ್ರೆ ನೀವು ನಮ್ಮನ್ನ ಸಂಪರ್ಕಿಸಬಹುದು ಅಥವಾ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಆ ಸಂಶಯಗಳನ್ನ ಅಲ್ಲಿ ಪ್ರಕಟಿಸಬಹುದು. ಈ ದಿವಸ ನಾನು ನೀವು ಧ್ಯಾನಿಸಲಿಕ್ಕೋಸ್ಕರವಾಗಿ ಹೋಗ್ತಾ ಇರುವಂತಹ ಪ್ರಾಮುಖ್ಯತೆಯಿಂದ ಕೂಡಿದಂತಹ ವಿಷಯ ಭಾಗ ಏನು ಅಂತ ಹೇಳೋದಾದ್ರೆ, ಸತ್ಯವೇದದ ಆಧಾರದ ಮೇಲೆ ಯಥಾರ್ಥವಾದಂತಹ ನಂಬಿಕೆ ಅಂದ್ರೇನು, ಯಥಾರ್ಥವಾದಂತಹ ನಿರೀಕ್ಷೆ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಇಬ್ರಿಯ 11ನೇ ಅಧ್ಯಾಯದ ಆಧಾರದ ಮೇಲೆ ನಾನು ನೀವು ನಂಬಿಕೆ ಮತ್ತೆ ನಿರೀಕ್ಷೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ದಿವಸದವರೆಗೂ ಸಹ ನಮಗೆ ನಮ್ಮದೇ ಆದಂತಹ ಒಂದು ಕಟ್ಟುನಿಟ್ಟಿನ ಸಿದ್ಧಾಂತ ಇದೆ. ನಂಬಿಕೆ ಅಂದ್ರೆ ಏನು, ನಿರೀಕ್ಷೆ ಅಂದ್ರೆ ಏನು ಅಂತ ನಮಗೆ ನೈಜವಾಗಿರುವಂತಹ ಅರ್ಥನೇ ಗೊತ್ತಿಲ್ಲ. ಯಾಕೆ ಅಂತ ಹೇಳೋದಾದ್ರೆ, ಈ ದಿವಸ ನಂಬಿಕೆ ಅಂದ್ರೆ ಏನು ಗೊತ್ತಾ? ಯಾವುದಾದ್ರೂ ನಮ್ಮ ಲೌಕಿಕವಾಗಿರುವಂಥ ವಿಷಯಗಳ ನಡುವೆ ನಾವು ಆ ವಿಷಯಗಳ ಕುರಿತಾಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಆ ವಿಷಯಗಳು ಬೇಕು ಅಂತ ಕೇಳುವಾಗ, ಅಂದ್ರೆ ಉದಾಹರಣೆಗೆ ಈಗ ಒಬ್ಬ ವ್ಯಕ್ತಿಗೆ ವಾಸ ಮಾಡಲಿಕ್ಕೆ ಮನೆ ಇಲ್ಲ, ಆ ವ್ಯಕ್ತಿ ಕುಟುಂಬವಾಗಿ ನಿಂತುಕೊಂಡು ನನಗೆ ಮನೆ ಬೇಕು ಅಂತ ದೇವರ ಹತ್ರ ವಿಜ್ಞಾಪಿಸ್ಕೊಂಡು ಅದನ್ನ ನಂಬಿಕೆಯಿಂದ ದೇವರೇ ನನಗೆ ಬೇಕೇ ಬೇಕು, ಇದು ಸಿಕ್ಕೇ ಸಿಗ್ತದೆ ಎಂಬುದಾಗಿರುವಂತಹ ಆ ನಂಬಿಕೆಯಿಂದ ಕೂತ್ಕೊಂಡು ಪ್ರಾರ್ಥನೆ ಮಾಡುವಾಗ ಆ ವ್ಯಕ್ತಿಗೆ ಏನಾದ್ರೂ ಸಿಗೋದಾದ್ರೆ ಆ ವ್ಯಕ್ತಿ ಏನಂತ ಭಾವಿಸ್ಕೊಳ್ಳುವಂಥದ್ದು ಅಂದ್ರೆ, ಹೌದು ಇದೇ ಶ್ರೇಷ್ಠವಾದಂಥ ನಂಬಿಕೆ ಅಂತ ಭಾವಿಸ್ಕೊಳ್ಳುವಂಥದ್ದು. ಮುಂದಿನ ದಿವಸಗಳಲ್ಲಿ ನಾನು ಕರ್ತನಾದ ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡ್ತಿರೋ ಕಾರಣದಿಂದ, ಪ್ರಾರ್ಥನೆ ಮಾಡ್ತಿರೋ ಕಾರಣದಿಂದ, ಉಪವಾಸ ಪ್ರಾರ್ಥನೆ ಮಾಡ್ತಿರೋ ಕಾರಣದಿಂದ ಮುಂದಿನ ಭವಿಷ್ಯದಲ್ಲಿ ನಾನು ಲೌಕಿಕವಾಗಿರುವಂತಹ ಒಂದು ಆಶೀರ್ವಾದವನ್ನ ಹೊಂತೇನೆ ಅನ್ನುವಂಥದ್ದು ನಿರೀಕ್ಷೆ ಆಗ್ಬಿಟ್ಟಿದೆ. ಆದ್ರೆ ಸತ್ಯವೇದದ ಆಧಾರದ ಮೇಲೆ ನಂಬಿಕೆ ನಿರೀಕ್ಷೆ ಅಂದ್ರೆ ಏನು ಅಂತ ಗಮನಿಸಿಕೊಳ್ಳೋದಾದ್ರೆ, ಮುಖ್ಯವಾಗಿ ಇಬ್ರಿಯ 11ನೇ ಅಧ್ಯಾಯದ ಆಧಾರದ ಮೇಲೆ ತಗೊಳ್ಳೋದಾದ್ರೆ ಒಬ್ಬ ವ್ಯಕ್ತಿಯ ಕುರಿತಾಗಿ ನಾನು ನೀವು ಧ್ಯಾನಿಸಬಹುದು. ಯಾರು ಆ ವ್ಯಕ್ತಿ ಅಂತ ಹೇಳೋದಾದ್ರೆ, ಇಬ್ರಿಯ 11ನೇ ಅಧ್ಯಾಯ 8ನೇ ವಾಕ್ಯದಿಂದ ಹಿಡಿದು 10ನೇ ವಾಕ್ಯದವರೆಗೂ ಆ ವ್ಯಕ್ತಿಯ ಕುರಿತಾಗಿ ನೋಡ್ತೀವಿ. ಆ ವ್ಯಕ್ತಿ ಯಾರು ಅಂತ ಹೇಳೋದಾದ್ರೆ ನಂಬಿಕೆಯ ತಂದೆಯಾಗಿರುವಂತಹ ಅಬ್ರಹಾಮನು. ಈ ಅಬ್ರಹಾಮನ ಕುರಿತಾಗಿ ನಾನು ನೀವು ಧ್ಯಾನಿಸುವಾಗ ದೇವರು ಅವನನ್ನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕರೆದಾಗ ದೇವರವನನ್ನು ಆಶೀರ್ವದಿಸುವಂತಹ ವಾಕ್ಯ ಭಾಗಗಳನ್ನು ಗಮನಿಸ್ತೀವಿ. ಉದಾಹರಣೆಗೆ ಅದನ್ನು ಗಮನಿಸಿಕೊಳ್ಳೋದಾದ್ರೆ, ಮೊದಲನೇದಾಗಿ ದೇವರು ಅಬ್ರಹಾಮನಿಗೆ ಒಂದು ಆಜ್ಞೆಯನ್ನು ಕೊಡ್ತಾ ಇದ್ದಾರೆ. ಏನು ಅಂತ ಹೇಳೋದಾದ್ರೆ, ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದ ನಿಧಿಯಾಗುವಿ.
ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಮೊದಲನೇದಾಗಿ ಇಲ್ಲಿ ಯೆಹೋವನು ಹೇಳ್ತಾ ಇರುವಂತಹ ಒಂದು ಮಾತೇನು ಅಂತ ಹೇಳೋದಾದ್ರೆ, ನೀನು ಸ್ವದೇಶವನ್ನ, ಬಂಧು ಬಳಗವನ್ನ, ತಂದೆಯ ಮನೆಯನ್ನ ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಎಂಬುದಾಗಿ ಹೇಳ್ತಾ ಇರುವಂತದನ್ನ ಗಮನಿಸಿಕೊಳ್ತೇವೆ. ಈ ಸಂದರ್ಭದಲ್ಲಿ ಅಬ್ರಹಾಮನು ಯಾಹುವೆನ ಮಾತನ್ನ ಕೇಳಿದ್ನ? ಕೇಳ್ದ. ತದನಂತರವಾಗಿ ದೇವರ ಮಾತನ್ನ ಕೇಳಿದ್ದಕ್ಕೋಸ್ಕರ ಅಬ್ರಹಾಮನ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳು ಬಂತು, ಅನೇಕ ಸಂಪತ್ತುಗಳು ಬಂತು. ದೇವರನ್ನ ಅಂಗೀಕಾರ ಮಾಡುವಾಗ ಅದೇ ರೀತಿಯಾಗಿರುವಂತಹ ಲೌಕಿಕವಾಗಿರುವಂತಹ ಆಶೀರ್ವಾದಗಳು, ಸಂಪತ್ತುಗಳು ನಮಗೆ ಸಿಗ್ತದೆ ಅನ್ನುವಂತಹ ಭಾವನೆ ಅನೇಕ ಜನರಿಗೆ ಇರ್ತದೆ. ಆದ್ರೆ ಒಂದು ವಿಷಯವನ್ನ ನಾನು ನೀವು ಇಲ್ಲಿ ಧ್ಯಾನಿಸಬೇಕು. ಅಬ್ರಹಾಮನು ತಾನು ಆಶೀರ್ವಾದ ಎಂಬುದಾಗಿ, ಅಂದ್ರೆ ನಾನು ಆಶೀರ್ವದಿಸಲ್ಪಟ್ಟಿದ್ದೀನಿ ಅಂತ ಯಾವ ರೀತಿಯಾಗಿ ಅವನು ವ್ಯಕ್ತಪಡಿಸ್ತಾನೆ ಅಂತ ಹೇಳೋದಾದ್ರೆ, ಮುಖ್ಯವಾಗಿ ಗಮನಿಸಿಕೊಳ್ಳಬೇಕು, ಅಬ್ರಹಾಮನು ಲೋಟನು ಅವರಿರುವಂತಹ ಸ್ಥಳದಿಂದ ಹೊರಟು ಬರುವಾಗ ಆಗಲೇ ಅವರಿಗೆ ಕೆಲವೊಂದು ಸಂಪತ್ತುಗಳಿತ್ತು. ಅದಕ್ಕೆ ಆಧಾರವಾಗಿ ಒಂದಿಷ್ಟು ವಾಕ್ಯಗಳನ್ನ ಗಮನಿಸಿಕೊಳ್ಳೋದಾದ್ರೆ, ಆದಿಕಾಂಡ 12ನೇ ಅಧ್ಯಾಯ 5ನೇ ವಚನ ಏನ್ ಹೇಳ್ತದೆ ಗೊತ್ತಾ? ಅವನು ತನ್ನ ಹೆಂಡತಿಯಾದ ಸಾರೇಳನ್ನ, ತನ್ನ ತಮ್ಮನ ಮಗನಾದ ಲೋಟನನ್ನು, ತಾನು ಲೋಟನು ಕಾರಾನಿನಲ್ಲಿ ಸಂಪಾದಿಸಿದ್ದ ಎಲ್ಲಾ ಸೊತ್ತನ್ನು, ದಾಸದಾಸಿಯರನ್ನು ತೆಗೆದುಕೊಂಡು ಹೋಗಿ ಕಾನಾನ್ ದೇಶಕ್ಕೆ ಸೇರಿದನು ಅಂತ ಹೇಳುವಂಥದ್ದಿದೆ. ಅಬ್ರಹಾಮನು ಲೋಟನು ಸಂಪಾದಿಸಿದಂತಹ ಒಂದಿಷ್ಟು ಸ್ವತ್ತುಗಳಿತ್ತು ಮೊದಲೇ, ಅದನ್ನ ತಕೊಂಡು ಬರ್ತಾ ಇರುವಂತದ್ದು. ಅದಾದ ಮೇಲೂ ಸಮೇತ ಅವರು ಕೆಲವೊಂದು ಕಡೆಗಳಲ್ಲಿ ಲೋಟನಿಗೂ ಲೋಟನ ಕಡೆಯವರು ಬೇರೆ ಬೇರೆ ಆಗ್ಲಿ ಕಾರಣ ಏನು? ಅದನ್ನ ವಾಕ್ಯದ ಆಧಾರದ ಮೇಲೆ ನಾನು ನೀವು ಗಮನಿಸಿಕೊಳ್ಳೋದಾದ್ರೆ, ಗಮನಿಸಿಕೊಳ್ಳ್ರಿ, ಈ 6ನೇ ವಚನವನ್ನ ಗಮನಿಸಿಕೊಳ್ಬೇಕು. ಆ ಸ್ಥಳವು ಅವರಿಬ್ಬರ ಜೀವನಕ್ಕೆ ಸಾಲದೆ ಹೋಯಿತು. ಅವರಿಬ್ಬರ ಆಸ್ತಿ ಬಹಳವಾದದ್ದರಿಂದ ಒಂದೇ ಸ್ಥಳದಲ್ಲಿ ವಾಸವಾಗಿರುವುದು ಅಸಾಧ್ಯವಾಯಿತು. ಯಾವ ಕಾರಣದಿಂದ ಅವರು ಒಂದೇ ಸ್ಥಳದಲ್ಲಿ ಇರಲಿಕ್ಕೆ ಅಸಾಧ್ಯವಾಗಿದ್ದಂತೆ? ಅವರ ಆಸ್ತಿ ಬಹಳವಾದದ್ದರಿಂದ. ಇಲ್ಲಿ ಗಮನಿಸಿಕೊಳ್ಬೇಕು. ಹಾಗಾದ್ರೆ ಇಲ್ಲಿ ಏನಪ್ಪ ವೈಶಿಷ್ಟ್ಯತೆ ಅಂತ ಗಮನಿಸಿಕೊಳ್ಳೋದಾದ್ರೆ, ನಾವು ಇಬ್ರಿಯ 11ನೇ ಅಧ್ಯಾಯದಲ್ಲಿ ನಾನು ನೀವು ಗಮನಿಸಿಕೊಳ್ಳೋದಾದ್ರೆ ಅಲ್ಲಿ ಹೇಳುವಂತ ಒಂದು ವಾಕ್ಯ ಭಾಗಗಳಿದೆ. 8ನೇ ಅಧ್ಯಾಯದಲ್ಲಿ ಹೇಳ್ತಾ ಇರುವಂತದ್ದು ಏನ್ ಗೊತ್ತಾ? 8ನೇ ಅಧ್ಯಾಯದಲ್ಲಿ, 8ನೇ ಅಧ್ಯಾಯ 9ನೇ ಅಧ್ಯಾಯ 8ನೇ ವಚನ, 9ನೇ ವಚನ, 10ನೇ ವಚನದಲ್ಲಿ ಏನ್ ಹೇಳ್ತಾ ಇದೆ? ಇಬ್ರಿಯ 11ನೇ ಅಧ್ಯಾಯದಲ್ಲಿ ನಂಬಿಕೆಯಿಂದಲೇ ಅವರು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕಿದನು. ಅದೇ ವಾಗ್ದಾನಕ್ಕೆ ಸಹಬಾಧ್ಯರಾಗಿದ್ದ ಇಸಾಕನು ಯಾಕೋಬನು ಅವನಂತೆಯೇ ಡೇರೆಗಳಲ್ಲಿ ವಾಸಿಸಿದರು ಅಂತ ಹೇಳುವಂಥದ್ದನ್ನ ನಾವಿಲ್ಲಿ ಗಮನಿಸಿಕೊಳ್ತೇವೆ. ಏನಂತೆ? ಅವನು ಆತನ ಕರೆದಾಗ ಯಾವ ಸ್ಥಳಕ್ಕೆ ಹೋಗ್ಬೇಕೆಂಬುದಾಗಿ ಗೊತ್ತಿಲ್ಲದಲೇ ಇದ್ರೂ ಸಹ ಹೋಗ್ತಾನೆ. ಅದು 8ನೇ ಅಧ್ಯಾಯ 8ನೇ ವಚನದಲ್ಲಿ ಹೇಳುವಂತ ಗಮನಿಸಿಕೊಳ್ತೇವೆ. ಯಾವ ಸ್ಥಳ ಅಂತ ಹೋಗ್ದಲ್ಲಿ ಗೊತ್ತಿಲ್ಲದಲೇ ದೇವರು ಕರೆದಾಗ ನಂಬಿಕೆಯಿಂದಲೇ ಅವನು ಯಾವ ಸ್ಥಳಕ್ಕೆ ಹೋಗ್ಬೇಕು ಅಂತ ಗೊತ್ತಿಲ್ಲದೆ ಹೋದ್ರೂ ಸಹ ಹೋಗ್ತಾನೆ. ತದನಂತರವಾಗಿ ಅವನು ಅನ್ಯ ದೇಶದಲ್ಲಿ ಇದ್ದಂತೆ ಪ್ರವಾಸಿಯಾಗಿ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕ್ತಾನೆ. ಅವನು ಡೇರೆಗಳಲ್ಲಿ ಇದ್ದುಕೊಂಡು.
ಹಾಗಾದ್ರೆ ಅಬ್ರಹಾಮನು ಯಾತಕ್ಕೋಸ್ಕರವಾಗಿ ತನಗಿದ್ದಂತಹ ಸ್ವತ್ತುಗಳು ಇದೆಲ್ಲವೂ ಸಹ ಇದ್ರು ಅವನು ಯಾತಕ್ಕೋಸ್ಕರವಾಗಿ ಹಂಬಲಿಸ್ತಾ ಇದ್ದ, ಅವನ ನಿರೀಕ್ಷೆ ಏನಾಗಿತ್ತು, ಅವನ ನಂಬಿಕೆ ಏನಾಗಿತ್ತು ಅಂತ ನನ್ನನ್ನ ಕೇಳೋದಾದ್ರೆ, ಯಾವ ಕಾರಣಕ್ಕೂ ನಮಗಿದ್ದಂತಹ ಅಭಿಪ್ರಾಯ ಏನ್ ಗೊತ್ತಾ? ದೇವರನ್ನ ನಂಬುವಾಗ ಈ ಲೌಕಿಕವಾಗಿರುವಂತಹ ಕೆಲವೊಂದು ವಿಷಯಗಳಲ್ಲೇ ಆಶೀರ್ವಾದ, ಕೆಲವೊಂದು ಲೌಕಿಕವಾಗಿರುವಂತಹ ವಿಷಯಗಳಲ್ಲಿಯೇ ನಿರೀಕ್ಷೆ ಅನ್ನುವಂಥದ್ದು ಇರ್ತದೆ. ಆದ್ರೆ ಯಥಾರ್ಥವಾಗಿರುವಂತಹ ನಂಬಿಕೆ ನಿರೀಕ್ಷೆ ಅದಲ್ಲ. ಬದಲಾಗಿ ಮುಖ್ಯವಾಗಿ ಗಮನಿಸಿಕೊಳ್ಳ್ರಿ, ಇದೆಲ್ಲದಕ್ಕೆ ಕಾರಣ ಏನು ಗೊತ್ತಾ? ಅಬ್ರಹಾಮನು ಪ್ರಯಾಸ ಪಟ್ಟಿದ್ದಕ್ಕೆ ಕಾರಣ ಏನು? ಅಬ್ರಹಾಮನು ಸ್ವಂತ ದೇಶವನ್ನೇ ಬಿಟ್ಟು ಬಂದಿದ್ದಕ್ಕೆ ಕಾರಣ ಏನು? ಕಾರಣ ಏನು ಅಂದ್ರೆ ಲೌಕಿಕವಾಗಿರುವಂತಹ ಆಶೀರ್ವಾದಗಳನ್ನ ಅನುಭವಿಸ್ಲಿಕ್ಕೋಸ್ಕರವಾಗಿ ಅಲ್ಲ, ಲೌಕಿಕವಾಗಿರುವಂತಹ ಸಂಪತ್ತನ್ನ ಅನುಭವಿಸ್ಲಿಕ್ಕೋಸ್ಕರವಾಗಿ, ಅದನ್ನ ತನ್ನ ತಲೆತಲೆಮಾರಿಗೆ ಆ ಒಂದು ಆಸ್ತಿಯನ್ನು ಕೂಡಿಟ್ಟುಕೊಳ್ಳಿಕ್ಕೋಸ್ಕರವಾಗಿ ಅಲ್ಲ ಅವನು ಬಂದಿರುವಂಥದ್ದು. ಬದಲಾಗಿ ಅವನಿಗೊಂದು ನಂಬಿಕೆ ಇತ್ತು, ಅವನಿಗೊಂದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ನಂಬಿಕೆ ಏನ್ ಗೊತ್ತಾ? ಆ ನಿರೀಕ್ಷೆ ನಂಬಿಕೆ ಏನು ಅಂತ ಗಮನಿಸಿಕೊಳ್ಳೋದಾದ್ರೆ 10ನೇ ವಚನ ಹೇಳುತ್ತದೆ. 11ನೇ ಇಬ್ರಿಯ ಬರೆದಂತ ಪತ್ರಿಕೆ 11ನೇ ಅಧ್ಯಾಯ 10ನೇ ವಚನ ಏನ್ ಹೇಳ್ತದೆ ಗೊತ್ತಾ? ಯಾಕಂದ್ರೆ ಅವನು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಎದುರು ನೋಡುತ್ತಿದ್ದನು ಅಂತ. ಏನಕ್ಕೋಸ್ಕರ ಅಂತೆ ಅವನು ಏನಕ್ಕೋಸ್ಕರ ಇಷ್ಟೆಲ್ಲ ಪ್ರಯಾಸಗಳನ್ನು ಅನುಭವಿಸ್ತಾನೆ ಅಂದ್ರೆ, ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದ್ರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಎದುರು ನೋಡ್ತಿದ್ದನು. ಹಾಗಾದ್ರೆ ಇಷ್ಟೆಲ್ಲ ಅನುಭವಗಳ ನಡುವೆ ಅವನು ಎದುರು ನೋಡ್ತಾ ಇರುವಂತದ್ದು ಏನು ಗೊತ್ತಾ? ಇಬ್ರಿಯ 11ನೇ ಅಧ್ಯಾಯ 1ನೇ ವಚನ ಹೇಳ್ತದಲ್ಲ, ನಂಬಿಕೆಯೋ ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳುಕೊಳ್ಳುವುದು ಆಗಿದೆ. ಈ ದಿವಸ ನಾವೆಲ್ಲ ತಿಳ್ಕೊಳ್ತಾ ಇರುವಂತದ್ದು ಕಣ್ಣಿಗೆ ಏನ್ ಕಾಣ್ತದೋ ಅದನ್ನೇ ನಿಜ ಅಂತ ತಿಳ್ಕೊಳ್ತಾ ಇದೀವಿ. ಆದ್ರೆ ಕಣ್ಣಿಗೆ ಏನ್ ಕಾಣ್ತಾ ಇದೆ ಅದಕ್ಕೋಸ್ಕರವಾಗಿ ಪ್ರಯಾಸ ಪಟ್ಕೊಂಡು ನಂಬಿಕೆಯಿಂದ ಅದನ್ನು ಹೊಂದ್ಕೊಳ್ಳುವಂಥದ್ದೇ ನಂಬಿಕೆ ಅಂತ ಅನ್ಕೊಂಡಿದೀವಿ. ಆದ್ರೆ ನಂಬಿಕೆ ನಿರೀಕ್ಷೆ ಅಂದ್ರೆ ಅದಲ್ಲ. ಬದಲಾಗಿ ಅಬ್ರಹಾಮನ್ ಹೇಳ್ತಾ ಇದ್ದಾನಲ್ಲ, ಯಾಕಂದ್ರೆ ಅವನು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನು, ಅಂದ್ರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನೇ ಎದುರು ನೋಡ್ತಾ ಇದ್ದನು ಅಂತ. ಹಾಗಾದ್ರೆ ನಾನು ನೀವು ಮಾಡಬೇಕಾಗಿರುವಂತ ಒಂದು ವಿಷಯ ಇದೆ. ದೇವರು ಸಂಕಲ್ಪಿಸಿ ನಿರ್ಮಿಸಿದಂತ ಪಟ್ಟಣವನ್ನ ಎದುರು ನೋಡುವವರಾಗಿರ್ಬೇಕು. ಇದೆಲ್ಲವೂ ಕ್ಷಣಿಕವಾಗಿ ಕ್ಲುಪ್ತ ಕಾಲದಲ್ಲಿ ಇದನ್ನು ಅನುಭವಿಸಬೇಕು, ಇದ್ರ ಜೊತೆಲೇ ನಾವು ಇರಬೇಕು, ಇದರೊಟ್ಟಿಗೆ ಇರಬೇಕು. ಆದ್ರೆ ಇದೇ ನಮ್ಮ ನಂಬಿಕೆ ಆಗಿರಬಾರ್ದು, ಇದೇ ನಮ್ಮ ನಿರೀಕ್ಷೆ ಆಗಿರಬಾರ್ದು. ಶ್ರೇಷ್ಠವಾದಂಥ ನಂಬಿಕೆ, ಶ್ರೇಷ್ಠವಾದಂಥ ನಿರೀಕ್ಷೆ ಯಾವುದು ಅಂದ್ರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದಂತಹ ಶಾಶ್ವತವಾದ ಪಟ್ಟಣ. ಈ ಪಟ್ಟಣವನ್ನ ಎದುರು ನೋಡುವಂಥದ್ದೇ ಶ್ರೇಷ್ಠವಾಗಿರುವಂತಹ ಭಾಗ್ಯ ಆಗಿದೆ, ಶ್ರೇಷ್ಠವಾದ ನಿಲುವಾಗಿದೆ. ಇದನ್ನ ನಾನು ನೀವು ಅಂಗೀಕರಿಸೋಣ. ದೇವರು ನಿಮ್ಮನ್ನ ಬಲಪಡಿಸಲಿ, ಆಶೀರ್ವದಿಸಲಿ. ಪ್ರೈಸ್ ಲಾರ್ಡ್.